ಮಾಡಿ.
ಇವಾಗ ಸರಿ ಇದೆಯಾ? ಸರಿ ಇದೆಯಾ?
ಪರವಾಗಿಲ್ಲ ಮಾತಾಜಿ.
Okay Mataji, thank you. Okay, ಶುರು ಮಾಡೋಣ. ಪ್ರಭು ಹರೇ ಕೃಷ್ಣ, ನಮ್ ಹೋಸ್ಟ್ ಮಾಡಿ. ದೇವಕಿ ಪ್ರಭು. ಓಕೆ, ಶುರು ಮಾಡೋಣ ಈ ಕಾರ್ಯಕ್ರಮನ. ಜಗನ್ನಾಥ್ ಬಲದೇವ್ ಸುಭದ್ರ ಸುದರ್ಶನ್ಗೆ ಜೈ, ಗೌರನಿತಾಯ್ ಭಗವಾನ್ಗೆ ಜೈ, ಪರಶುರಾಮ್ ಭಗವಾನ್ಗೆ ಜೈ, ವಾಮನ್ ದೇವ್ ಭಗವಾನ್ಗೆ ಜೈ, ಗಿರಿ ಗೋವರ್ಧನ್ಗೆ ಜೈ. ಪ್ರಾರ್ಥನೆ ಶುರು ಮಾಡೋಣ. ಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಮ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸಾರಸ್ವತೆ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶ ತಾರಿಣೆ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧಾರ ಶ್ರೀವಾಸಾದಿ ಗೌರ ಭಕ್ತ ವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಓಕೆ, ಸೊ 9ನೇ ಅಧ್ಯಾಯದ 13ನೇ ಶ್ಲೋಕ ಇವತ್ತು ನೋಡೋಣ. ತುಂಬಾ ಒಳ್ಳೆ ಶ್ಲೋಕ. ಮಹಾತ್ಮಾನಸ್ತು ಮಾಂ ಪಾರ್ಥ ದೈವೀಂ ಪ್ರಕೃತಿಮಾಶ್ರಿತಾಃ ಭಜಂತಿ ಅನನ್ಯ ಮನಸೋ ಜ್ಞಾತ್ವಾ ಭೂತಾದಿಮವ್ಯಯಂ. ಮಹಾತ್ಮಾನಸ್ತು ಮಾಂ ಪಾರ್ಥ ದೈವೀಂ ಪ್ರಕೃತಿಮಾಶ್ರಿತಃ ಭಜಂತಿ ಅನನ್ಯ ಮನಸೋ ಜ್ಞಾತ್ವಾ ಭೂತಾದಿಮವ್ಯಯಂ. ವಾದ ಜೈ ಶ್ರೀ ಪ್ರಭುಪಾದರಿಗೆ. ಪಾರ್ಥನೆ, ಭ್ರಾಂತಿಗೆ ಸಿಲುಕದ ಮಹಾತ್ಮರು ದೈವಿ ಪ್ರಕೃತಿಯ ರಕ್ಷಣೆಯಲ್ಲಿ ಇರುತ್ತಾರೆ. ಅವರಿಗೆ ನಾನು ಮೂಲನೂ ಅವ್ಯಯನೂ ಆದ ದೇವೋತ್ತಮ ಪರಮಪುರುಷನು ಎಂದು ಗೊತ್ತು. ಆದುದರಿಂದ ಅವರು ಭಕ್ತಿ ಸೇವೆಯಲ್ಲಿ ಸಂಪೂರ್ಣವಾಗಿ ನಿರತರಾಗಿರುತ್ತಾರೆ. ಮತ್ತೊಂದು ಶ್ಲೋಕ ನೋಡೋಣ. ಒಳ್ಳೆ ಶ್ಲೋಕ ಇದು, 14ನೇ ಶ್ಲೋಕ. ಎಲ್ಲರೂ ಕಲ್ತ್ಕೋಬಹುದು ಇದನ್ನ. ಸತತಂ ಕೀರ್ತಯಂತೋ ಮಾಂ ಯತಂತಶ್ಚ ದೃಢವ್ರತಾಃ ನಮಸ್ಯಂತಶ್ಚ ಮಾಂ ಭಕ್ತ್ಯಾ ನಿತ್ಯಯುಕ್ತ ಉಪಾಸತೆ. ಸತತಂ ಕೀರ್ತಯಂತೋ ಮಾಂ ಯತಂತಶ್ಚ ದೃಢವ್ರತಾಃ ನಮಸ್ಯಂತಶ್ಚ ಮಾಂ ಭಕ್ತ್ಯಾ ನಿತ್ಯಯುಕ್ತ ಉಪಾಸತೆ. ಸದಾ ನನ್ನ ಕೀರ್ತನೆಯನ್ನು ಮಾಡುತ್ತಾ, ದೃಢ ಸಂಕಲ್ಪದಿಂದ ಪ್ರಯತ್ನವನ್ನು ಮಾಡುತ್ತಾ, ನನಗೆ ನಮಸ್ಕಾರವನ್ನು ಮಾಡುತ್ತಾ ಈ ಮಹಾತ್ಮರು ಸತತವಾಗಿ ಭಕ್ತಿಯಿಂದ ನನ್ನನ್ನು ಪೂಜಿಸುತ್ತಾರೆ.
13ನೇ ಶ್ಲೋಕ, 14ನೇ ಶ್ಲೋಕ ಚರ್ಚೆ ಮಾಡೋಣ. ಸೊ ತುಂಬಾ ಮುಖ್ಯವಾದಂತ ಒಂದು ಪದ ಇಲ್ಲಿ ಉಪಯೋಗ ಮಾಡಿದ್ದಾರೆ ಭಗವಂತ. ಏನದು? ಮಹಾತ್ಮ ಅಲ್ವಾ? ಮಹಾತ್ಮಾನಸ್ತು ಮಾಂ ಪಾರ್ಥ. ಸೊ ಇಲ್ಲಿ ಮಹಾತ್ಮ ಅಂದ್ರೆ ಯಾರು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಮಹಾತ್ಮ ಅಂದ್ರೆ ಎಂತ ವ್ಯಕ್ತಿಯರು? ಗ್ರೇಟ್ ಸೋಲ್ ಅಲ್ವಾ? ತುಂಬಾ ಗ್ರೇಟ್ ವ್ಯಕ್ತಿ ಅಂತ ಕರಿತೀವಿ ನಾವು ಅಲ್ವಾ? ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ಅಥವಾ ಇನ್ಯಾರೋ ದೊಡ್ಡ ಉಪಾಧಿದಲ್ಲಿರೋಂಥವ್ರಿಗೆ ನಾವು ತುಂಬಾ ಗ್ರೇಟ್ ಅಥವಾ ತುಂಬಾ ಗೌರವ ಸಲ್ಲಿಸ್ತೀವಿ. ಆದ್ರೆ ಇಲ್ಲಿ ಮಹಾತ್ಮ ಅಂದ್ರೆ ಒಂದು ಡೆಫಿನೇಷನ್ ಇದೆ, ಒಂದು ಅರ್ಥ ಇದೆ ಅದಕ್ಕೆ ಕೃಷ್ಣ ಕೊಟ್ಟಿದ್ದಾನೆ. ಏನಂತಾರೆ? ಮಹಾತ್ಮಾನಸ್ತು ಮಾಂ ಪಾರ್ಥ ದೈವೀಂ ಪ್ರಕೃತಿ ಆಶ್ರಿತ. ಯಾರ ಆಶ್ರಯ ಪಡೆದಿದ್ದಾರೆ ಈ ಮಹಾತ್ಮರಾಗಿರೋಂಥ ವ್ಯಕ್ತಿರು? ದೈವಿ ಪ್ರಕೃತಿ ಅಂದ್ರೆ ಭಗವಂತನ ಒಂದು ಪ್ರಕೃತಿ, ಅಂದ್ರೆ ಭಗವಂತನ ಒಂದು ಶರಣ ಹೊಂದಿರೋ ಅಂತ ವ್ಯಕ್ತಿಗಳಿಗೆ ಮಹಾತ್ಮ ಅಂತ ಕರೀತಾರೆ. ಅದು ಕ್ಲಿಯರ್ ಆಗಿ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಅವರು ಭ್ರಾಂತಿಗೆ ಸಿಲುಕೋದಿಲ್ಲ. ಭ್ರಾಂತಿ ಅಂದ್ರೆ ಏನು? ಈ ಪ್ರಪಂಚದ ಒಂದು ಮೋಹಕ್ಕೆ, ಪ್ರಪಂಚದ ಒಂದು ಡೆಲ್ಯೂಷರಿ ಎನರ್ಜಿ, ಏನ್ ಭಗವಂತನ ಬಹಿರಂಗ ಶಕ್ತಿ ಇದೆಯೋ ಅಲ್ವಾ, ಹೆಸರು ಗಳಿಸೋದು, ಸ್ಥಾನ ಪಡೆಯೋದು, ಒಂದ್ ದೊಡ್ಡ ಪದವಿ ಸಂಪಾದನೆ ಮಾಡೋದು, ಇಂಥ ಒಂದು ಭ್ರಾಂತಿಗೆ ಮೋಹಿತರಾಗೋದಿಲ್ಲ ಈ ಮಹಾತ್ಮರು. ಯಾವುದೇ ಒಂದು ಗ್ಲೋರಿಫಿಕೇಶನ್ಗೆ, ಯಾವುದೇ ಒಂದು ಜೈಕಾರಕ್ಕೆ ಅಲ್ವಾ, ಇಂಥದಕ್ಕೆ ಅವರು ಇಷ್ಟಪಡೋದಿಲ್ಲ, ಇಂಥದಕ್ಕೆ ಅವರು ಮೋಹಿತರಾಗೋದಿಲ್ಲ, ಇಂಥದಕ್ಕೋಸ್ಕರ ಅವ್ರ ಪ್ರಯತ್ನ ಹಾಕೋದಿಲ್ಲ ಅಲ್ವಾ. ಸುಮ್ನೆ ಮಹಾತ್ಮ ಅಂತ ನಾವು ಪದವಿ ಕೊಟ್ರೆ ಸಾಕಾಗೋದಿಲ್ಲ, ಅವರೆಲ್ಲ ಆ ಒಂದು ಗುಣ ಲಕ್ಷಣ ಇರ್ಬೇಕು. ಅದೇ ಇಲ್ಲಿ ಕೃಷ್ಣ ಹೇಳ್ತಿರೋದು, ಭ್ರಾಂತಿಗೆ ಸಿಲುಕದ ವ್ಯಕ್ತಿಗಳು ಅಥವಾ ಮಹಾತ್ಮರು ದೈವಿ ಪ್ರಕೃತಿಯ ರಕ್ಷಣೆಯಲ್ಲಿ ಇರುತ್ತಾರೆ. ದೈವಿ ಪ್ರಕೃತಿ ಅಂದ್ರೆ ಅವರಿಗೆ ಕಂಪ್ಲೀಟ್ ಆಗಿ ಅರ್ಥ ಆಗಿದೆ, ಭಗವಂತ ಈ ಒಂದು ಸೃಷ್ಟಿಯ ಒಂದು ನಿರ್ಮಾಣಕ್ಕೆ ಮೂಲ ಕಾರಣ ಭಗವಂತನ ಒಂದು ಶಕ್ತಿ ಅಲ್ವಾ, ಸುಪ್ರೀಂ ಎನರ್ಜಿ, ಕೃಷ್ಣನ ಒಂದು ಸುಪ್ರೀಂ ಎನರ್ಜಿ, ಅದರ ಒಂದು ಶರಣ ಪಡೀತಾರೆ ಹೊರತು ಭಗವಂತನ ಭೌತಿಕ ಶಕ್ತಿಯ ಒಂದು ಶರಣ ಪಡೆಯೋದಿಲ್ಲ ಅಲ್ವಾ. ಭಗವಂತನ ಭೌತಿಕ ಶಕ್ತಿ ಅಂದ್ರೆ ಈ ಒಂದು ಮಟೀರಿಯಲ್ ಎನರ್ಜಿ, ಈ ಒಂದು ಭೌತಿಕ ಪ್ರಪಂಚದ ಒಂದು ಏನದು ಗ್ಲೋರಿಫಿಕೇಶನ್ಗೆ, ಈ ಒಂದು ಗ್ಲಾಮರ್ಗೆ ಅವರು ಇಂಟ್ರೆಸ್ಟ್ ಇಡೋದಿಲ್ಲ ಅದರಲ್ಲಿ ಅಲ್ವಾ. ಹೆಸರು ತಗೊಳ್ಳೋದಾಗ್ಲಿ ಅಥವಾ ಫಾಲೋವರ್ಸ್ ಮಾಡ್ಕೊಳ್ಳೋದು, ಎಷ್ಟೊಂದ್ ಜನ ನನ್ನ ಫಾಲೋ ಮಾಡೋರು ತುಂಬಾ ಶಿಷ್ಯಂದ್ರಿದ್ದಾರೆ ಅಂತ ಒಂದ್ ದೊಡ್ಡ ಸಂಸ್ಥೆ ತೆಗೆಯೋದು ಅಲ್ಲ. ಅಲ್ಲಿ ಇಂಟ್ರೆಸ್ಟ್ ಇಲ್ದರ ಅಂತ ವ್ಯಕ್ತಿರಿಗೆ ಮಾತ್ರ ಮಹಾತ್ಮ ಅಂತ ಕರಿಬೇಕು. ಅವರಿಗೆ ನಾನು ಮೂಲನು ಅವ್ಯಯನೂ ಆದ ದೇವತಾ ಪುರುಷನು ಎಂದು ಗೊತ್ತು, ಇದು ಗೊತ್ತಿರ್ಬೇಕು ಫಸ್ಟ್. ಮಹಾತ್ಮ ಅಂದ್ರೆ ಭಗವಂತ ಸುಪ್ರೀಂ ಪರ್ಸನಾಲಿಟಿ ಗಾಡ್ ಅಂತ ಗೊತ್ತಿರ್ಬೇಕು. ಭಗವಂತ ಯಾರು, ಅವನ ಒಂದು ಅಧಿಪತ್ಯದಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದೀವಿ ಅಲ್ವಾ, ಅವನ ಕಂಟ್ರೋಲ್ ಅಲ್ಲಿ ಎಲ್ಲ ನಡೀತಾ ಇದೆ. ಮಯಾಧ್ಯಕ್ಷೇನ ಪ್ರಕೃತಿ ಸೂಯತೆ ಸ ಚರಾಚರಂ ಹೇತು ನಾನೇನ ಕೌಂತೆ ಜಗತ್ ವಿಪರಿವರ್ತತೆ. ಮಯ ಅಧ್ಯಕ್ಷೇನ ಪ್ರಕೃತಿ, ಪ್ರಕೃತಿ ಭಗವಂತನ ಅಧೀನದಲ್ಲಿ ಕೆಲಸನ ಮಾಡ್ತಾ ಇದೆ. ಈ ಸ್ಥಾನ ಮಾನ ಹೆಸರು ಇದೆಲ್ಲ ಸಿಗ್ತಾ ಇರೋದು ಭಗವಂತನ ಕೃಪೆಯಿಂದ. ಇದೊಂದು ತಾತ್ಕಾಲಿಕ, ಇದು ಪರ್ಮನೆಂಟ್ ಆಗಿರೋಂಥದ್ದಲ್ಲ. ಇದು ನಿಜವಾದ ಪರ್ಮನೆಂಟ್ ಆಗಿರೋಂಥದ್ದು ಏನು? ಅದು ಭಗವಂತನ ಒಂದು ಶಕ್ತಿ, ಭಗವಂತನ ಒಂದು ಭಕ್ತಿ ಅಲ್ವಾ, ಭಗವಂತನ ಒಂದು ಶರಣ.
ಈ ಜ್ಞಾನ ಇರೋ ಅಂತ ವ್ಯಕ್ತಿಗಳಿಗೆ ಮಾತ್ರ ನಾವು ಮಹಾತ್ಮರಂತ ಕರಿಬೇಕೇ ಹೊರತು ಸುಮ್ನೆ ಜನ ಏನೋ ರಬ್ಬರ್ ಸ್ಟ್ಯಾಂಪಿಂಗ್ ತರ, ಓ ಇವನೊಬ್ಬ ಮಹಾತ್ಮ ಅಂತ ಹೇಳಿದ ತಕ್ಷಣ ನಾವು ಒಪ್ಕೊಂಡ್ಬಿಡೋದಲ್ಲ. ಅಥವಾ ಏನೋ ಪರಮಹಂಸ, ಪರಮಹಂಸ ಲಕ್ಷಣ ಇರ್ಬೇಕು ಆ ವ್ಯಕ್ತಿದಲ್ಲಿ ಅಲ್ವಾ? ಸುಮ್ನೆ ನಾವು ಪರಮಹಂಸ ಅಂತ ಯಾರನ್ನೂ ಕರೆಯೋದಕ್ಕೆ ಆಗೋದಿಲ್ಲ. ಅವರಲ್ಲಿ ಆ ಗುಣಲಕ್ಷಣ ಮ್ಯಾಚ್ ಆಗ್ಬೇಕು ಶಾಸ್ತ್ರಕ್ಕೆ. ಅದಕ್ಕೆ ನಾವ್ ಯಾರನ್ನೇ, ಅದಕ್ಕೆ ಹೇಳ್ತಾರಲ್ಲ ಶಾಸ್ತ್ರದಲ್ಲಿ ಅಂತ ಏನ್ ಹೇಳ್ತಾನೆ, ಸಾಧು ಶಾಸ್ತ್ರ ಪ್ರಮಾಣ ತಗೋಬೇಕು, ಗುರು ಸಾಧು ಶಾಸ್ತ್ರ ಪ್ರಮಾಣ. ಅದ್ ಮೂರಕ್ಕೂ ಮ್ಯಾಚ್ ಆಗ್ಲಿಲ್ಲ ಅಂದ್ರೆ ಅದೇನೋ ವ್ಯತ್ಯಾಸ ಇದೆ ಅಂತ ಅರ್ಥ. ಅಂದ್ರೆ ನಾವು ಸ್ವೀಕರಿಸಬಾರ್ದು ಅಲ್ವಾ? ಸೊ ಆದುದರಿಂದ ಅವನು ಭಕ್ತಿ ಸೇವೆಯಲ್ಲಿ ಸಂಪೂರ್ಣವಾಗಿ ನಿರತನಾಗಿರುತ್ತಾನೆ. ಸೊ ಎಲ್ಲ ನಮ್ಮ ವೈಷ್ಣವ ಆಚಾರ್ಯರು, ಗುರು ಪರಂಪರೆಯಲ್ಲಿ ಬರೋಂತ ಎಲ್ಲ ಗ್ರೇಟ್ ಸೋಲ್ಸ್, ಇವರೆಲ್ಲ ಮಹಾತ್ಮ. ಇಂಥ ಒಂದು ಮಹಾತ್ಮರ ಒಂದು ದಾರಿದಲ್ಲಿ ನಾವು ನಡಿಬೇಕೇ ಹೊರತು ಸುಮ್ನೆ ಟೈಟಲ್ ಅಲ್ಲಿ ಮಹಾತ್ಮ ಇದೆ ಅಂತ ನಾವು ಭಾವಿಸ್ಬಾರ್ದು. ಅವ್ರು ನಿಜವಾಗ್ಲೂ ಮಹಾತ್ಮರಂತ ಅರ್ಥ ಮಾಡ್ಕೋಬಾರ್ದು. ಅದಕ್ಕೆ ಇಲ್ಲಿ ಮಹಾತ್ಮ ಅಂತ ತುಂಬಾ ಇಂಪಾರ್ಟೆಂಟ್ ವರ್ಡ್ ಇದು. ಮಹಾತ್ಮ ಅಂದ್ರೆ ಸುಮ್ನೆ ಮಹಾತ್ಮ ಅಂತ ನಾವು ಅರ್ಥ ಮಾಡ್ಕೊಳ್ಳೋದು, ನಿಜವಾಗ್ಲೂ ದೊಡ್ಡ ಆತ್ಮ ಆಗಿರ್ಬೇಕು. ಮಹಾತ್ಮ ಅಂದ್ರೆ ಏನು? ಗ್ರೇಟ್ ಸೋಲ್. ಗ್ರೇಟ್ ಸೋಲಿಗೆ ಗೊತ್ತಿರ್ಬೇಕು first of all super soul ಬಗ್ಗೆ ಅಲ್ವಾ? ಸೂಪರ್ ಸೋಲ್ ಅಥವಾ ಏನ್ ಹೇಳ್ತಾರೆ, ಪರಬ್ರಹ್ಮನ್ ಬಗ್ಗೆ. ಕರೆಕ್ಟಾ? ಪರಬ್ರಹ್ಮನ್ ಅಂದ್ರೆ ಯಾರು ಅನ್ನೋದು ಗೊತ್ತಿರ್ಬೇಕು. ಸೊ ಇಲ್ಲಿ ಚೆನ್ನಾಗಿ ನಾವ್ ಅರ್ಥ ಮಾಡ್ಕೋಬಹುದು, ದೈವಿ ಪ್ರಕೃತಿ ಅಂದ್ರೆ ಕೃಷ್ಣನ ಒಂದು ಅಂತರಂಗ ಶಕ್ತಿಯ ಬಗ್ಗೆ ಸ್ವಲ್ಪ ಮಟ್ಟಿಗೆ ಅರ್ಥ ಆಗಿರ್ಬೇಕು. ಭಗವಂತನ ಶಕ್ತಿಯಿಂದ ಈ ಪ್ರಪಂಚ ಎಲ್ಲ ನಡೀತಾ ಇದೆ ಅನ್ನೋದು. ಪ್ರಭುಪಾದರ ಒಂದು ಲೆಕ್ಚರ್ ಹೇಳ್ತಾರೆ, ಮಹಾತ್ಮ ಗಾಂಧಿ ಅವ್ರಿಗೆ ಏನಾಯ್ತಂತೆ, ಎಷ್ಟು ಅವರು ಕಷ್ಟಪಟ್ಟಿದ್ದಾರೆ ಅಂದ್ರೆ ಈ ಒಂದು ನಮ್ಮ ಏನದು ಫ್ರೀಡಮ್ಗೋಸ್ಕರ, ಇಂಡಿಪೆಂಡೆನ್ಸ್ಗೋಸ್ಕರ, ದಟ್ ಪ್ರತಿಯೊಬ್ರು ಜೈ ಜೈಕಾರ ಹಾಕ್ತಾ ಇದ್ರಂತೆ. ಅವರಿಗೆ ಮಲ್ಗೋದಿಕ್ಕೂ ಆಗ್ತಿಲ್ವಂತೆ, ಅಷ್ಟು ಜೈ ಜೈಕಾರ ಆಗ್ತಾ ಇದ್ದಾರೆ. ಮಹಾತ್ಮ ಗಾಂಧಿ ಕಿ ಜೈ, ಮಹಾತ್ಮ ಗಾಂಧಿ ಕಿ ಜೈ. ಸದಾ ಅವ್ರು ಎಲ್ಲಿ ಬರ್ತಾರೋ ಅಲ್ಲಿ ಒಂದಿಷ್ಟು ಜನ ಸೇರ್ಬಿಡೋದಂತೆ. ಸೇರ್ಬಿಟ್ಟು ಎಷ್ಟು ಜೈ ಜೈಕಾರ ಹಾಕ್ತಾರ ಅಂದ್ರೆ ಅವ್ರಿಗೆ ನೆಮ್ಮದಿಯಾಗೇ ಇರಕ್ ಆಗ್ತಿರ್ಲಿಲ್ಲ ಅಂತ. ಕೊನೆಗಾಲದಲ್ಲಿ ಅವ್ರಿಗೆ ನಿದ್ದೆ ಮಾಡೋದಕ್ಕೂ ಬಿಡ್ತಿರ್ಲಿಲ್ಲ ಅಂತ. ನಿದ್ದೆನೂ ಅವರಿಗೆ ಕೊರತೆ ಆಗ್ಬಿಟ್ಟು ಕೊನೆ ಟೈಮಲ್ಲಿ ಅವರು ಬರ್ದಿಯಾರಂತಾರೆ, ಅವರ ಅಸಿಸ್ಟೆಂಟ್ಗೆ, ಅವ್ರ ಸೆಕ್ರೆಟರಿಗೆ ಹೇಳ್ಕೊಟ್ರಂತೆ, ನಾನು ಸತ್ರೆ ಒಳ್ಳೇದು ಅಂತ ಹೇಳ್ಕೊಟ್ರು. ನನ್ ಕೊನೆಗಾಲ ಬಂದ್ರೆ ಸಾಕಪ್ಪ ಅಂತ ಹಂಗೆ ಕೋರ್ಕೊಂಡ್ರಂತೆ. ಮತ್ತೆ ಪ್ರಭುಪಾದ ಲೆಕ್ಚರ್ ನಾನು ಕೇಳ್ತೇನೆ. ಅಂದ್ರೆ ಸುಮ್ನೆ ನಾವು ಜೈ ಜೈಕಾರ ಹಾಕ್ತಿವಿ, ಬಟ್ ಆ ವ್ಯಕ್ತಿಗಳು ಎಷ್ಟು ಪರದಾಡ್ತಿರ್ತಾರೆ, ಎಷ್ಟು ಕಷ್ಟ ಪಡ್ತಿರ್ತಾರೆ ಅನ್ನೋದು ನಮ್ಗೆ ಗೊತ್ತಾಗೋದಿಲ್ಲ ಅವ್ರು ಮಾಡಿರೋ ಸ್ವಲ್ಪ ಸಾಧನೆಗೆ. ಇವಾಗ ಎಲ್ಲ ಸಾಧನೆ, ಎಲ್ಲ ಎಫರ್ಟು ಎಲ್ಲಿಂದ ಬರ್ತದೆ? ಕೆಲವ್ರು ಹೇಳ್ತಾರಂತೆ ನಾಸ್ತಿಕರು, "I don't believe in God" ಅಂತ. ನಾನ್ ಭಗವಂತನ ನಂಬೋದಿಲ್ಲಪ್ಪ, ಭಗವಂತ ಅಂದ್ರೆ ಏನಿದೆ, what is God, where is God ಅಲ್ವಾ? ಎಲ್ಲ ಈ ಪ್ರಪಂಚದಲ್ಲಿ ನಮ್ ಕಷ್ಟದಿಂದ ಬಂದಿರೋದು, ಅದೇ ನಿರ್ಮಾಣ ಆಗಿರೋದು ಅಂತ.
ಸೊ ಅದಕ್ಕೆ ನಾವು ಅಂತವ್ರಿಗೆ ನಾವು ಕೇಳ್ಬೇಕಂತ, ನಿಮ್ಗೆ ಈ ಮಾತಾಡೋ ಶಕ್ತಿ ಕೂಡ ಎಲ್ಲಿಂದ ಬರ್ತಾ ಇದೆ ಅಂತ. I don't believe in God ಅಂತ ಹೇಳೋದಿಕ್ಕಾದ್ರೂ ಶಕ್ತಿ ಬರ್ಬೇಕಲ್ಲ, ಆ ಶಕ್ತಿ ಎಲ್ಲಿಂದ ಸಿಗ್ತಾ ಇದೆ ನಮ್ಗೆ? ಆ ಶಕ್ತಿ ತಗೊಂಡ್ಬಿಟ್ರೆ, ಭಗವಂತ ಅದನ್ನ ಎಳೆದ್ಬಿಟ್ರೆ ಏನಾಗತ್ತೆ? ಮಾತಾಡೋದಿಕ್ಕೂ ಆಗೋದಿಲ್ಲ ಅಲ್ವಾ, ಒಂದು ಮಾತು ಬರೋದಿಲ್ಲ. ಪ್ಯಾರಾಲಿಸಿಸ್, ಎಸ್ಪೆಷಲಿ ಪ್ಯಾರಾಲಿಸಿಸ್ ಹೊಡೆದಿರೋ ವ್ಯಕ್ತಿಗಳಿಗೆ ಗೊತ್ತಾಗತ್ತೆ. ಕೈ ಅಲ್ಲಿಯವರೆಗೂ ಎರಡು ಕೈ ನಡೀತಾ ಇರತ್ತೆ, ಅಲ್ಲಾಡ್ಸಕ್ ಆಗತ್ತೆ. ಒಂದ್ಸರಿ ಪ್ಯಾರಾಲಿಸಿಸ್ ಸ್ಟ್ರೋಕ್ ಹೊಡಿತು ಒಂದ್ ಕಡೆ ಅಥವಾ ಇನ್ನೊಂದ್ ಕಡೆ, ಕೈಯೂ ಎತ್ತಕ್ಕಾಗಲ್ಲ, ಏನೂ ಮಾಡೋದಿಕ್ಕಾಗಲ್ಲ, ಅದ್ ಹಾಗೆ ಇರತ್ತಷ್ಟೇ, ಫಿಕ್ಸ್ ಆಗಿ ಇರ್ತಿರತ್ತೆ. ಯಾರೋ ಇನ್ನೊಬ್ರು ಬಂದು ಮೂಗ್ ಒರ್ಸ್ಬೇಕು ಅಥವಾ ಕೆರಿಬೇಕು ಅಥವಾ ತಲೆ ಬಾಚ್ಬೇಕು, ಏನಾರು ಮಾಡ್ಬೇಕು ಅಲ್ವಾ. ಸೊ ಯಾವಾಗ ಭಗವಂತ ಹೇಳ್ಕೊಂಡ್ಬಿಡ್ತಾನೋ ಶಕ್ತಿ, ಆಗ ಅದು ಕೆಲ್ಸಕ್ ಬರಲ್ಲ. ಅದಕ್ಕೆ ಈ ಒಂದು ಮನುಷ್ಯನ ಶರೀರನ ಒಂದು ಕಲ್ಲಿಗೆ ಹೋಲಿಸ್ತಾರ, ಕಲ್ಲಿಗೆ. ಯಾಕಂದ್ರೆ ಒಂದ್ಸರಿ ಈ ಶರೀರದಲ್ಲಿ ಇರೋಂತ ಒಂದು ಪ್ರಾಣವಾಯು ಹೊಟ್ಟೋಗ್ಬಿಟ್ರೆ, ಭಗವಂತನ ಶಕ್ತಿ ಹೊಟ್ಟೋಗ್ಬಿಟ್ರೆ ಏನಾಗತ್ತೆ? ಇದೊಂದು ಕಲ್ಲಿಗೆ ಸಮಾನ. ಅವ್ನು ಹೇಳಕ್ಕಾಗಲ್ಲ, ಮಾತಾಡಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ. ಅಂತದ್ರಲ್ಲಿ ಅದಕ್ಕೆ ಕೃಷ್ಣ ಹೇಳ್ತಾನೆ, ಓನ್ಲಿ ಬುದ್ಧಿವಂತ ವ್ಯಕ್ತಿಗಳಿಗೆ ಮಾತ್ರ ಭಗವಂತನ ಸ್ವೀಕರಿಸ್ತಾರೆ. ಇಂಟೆಲಿಜೆಂಟ್ ಪೀಪಲ್, ಅವರಿಗೆ ಅರ್ಥ ಆಗತ್ತೆ, ಓ ಏನೋ ನಡೀತಾ ಇದೆ, ನನ್ಗೆ ತಿಳಿದಕ್ಕಿಂತ ಹೆಚ್ಚು ಯಾವ್ದೋ ಒಂದ್ ಶಕ್ತಿಯಿಂದ ಈ ಪ್ರಪಂಚ ನಡೀತಾ ಇದೆ. ಎಲ್ಲ ಆಟೋಮೆಟಿಕ್ ಆಗಿ ನಾವು ತಿಂತೀವಿ, ಊಟ ಮಾಡ್ತೀವಿ, ನಾವೇನಾದ್ರು ಯೋಚನೆ ಮಾಡ್ತೀವಿ, ಒಳಗಡೆ ಹೋದ್ಮೇಲೆ ಏನಾಗತ್ತೆ ಆಹಾರ, ಅದ್ ಹೆಂಗ್ ಜೀರ್ಣ ಆಗತ್ತೆ, ಏನೇನ್ ಜ್ಯೂಸ್ಗಳು ಸೇರ್ಕೊಂಡು ಅದನ್ನ ಡೈಜೆಸ್ಟ್ ಮಾಡುತ್ತೆ, ಕರೆಕ್ಟ್ ಟೈಮಿಗೆ ಆಚೆ ಬರುತ್ತೆ. ನಾವೇನೋ ಯೋಚನೆ ಮಾಡಲ್ಲ, ಆರಾಮಾಗಿ ಹ್ಯಾಪಿಯಾಗಿ ತಿನ್ಬಿಡ್ತೀವಿ. ತಿಂದ್ಮೇಲೆ ಒಳಗಡೆ ಕೃಷ್ಣ ಕೆಲಸ ಮಾಡ್ತಾನಲ್ವಾ, ಅವನ ಒಂದು ಶಕ್ತಿಯಿಂದ ಎಲ್ಲ ನಡೀತಾ ಇದೆ. ನಮ್ಮ ಜೀರ್ಣ ಶಕ್ತಿ, ನಮಗ್ ಸಿಗ್ಬೇಕಾಗಿರೋ ಸರಿಯಾಗಿ ಇರೋಂಥ ವಾಯುಗಳು ಅಲ್ವಾ, ಆ ವಾಯುಗಳು ಸರಿಯಾಗಿ ಕೆಲಸ ಮಾಡ್ಬೇಕು. ಅವಾಗಲೇ ನಾವು ಸುಖವಾಗಿ ನೆಮ್ಮದಿಯಾಗಿ ನಮ್ ಜೀವನನ, ನಮ್ ದಿನಗಳನ್ನ ನಡೆಸ್ಬೋದು. ಹಾಗೆ ಸುಮ್ನೆ ನಾವು ಭಗವಂತನ ಶಕ್ತಿಯಿಂದ ನಿರಾಕರಿಸಕ್ ಆಗಲ್ಲ ಅನ್ನೋದಕ್ಕೆ ಕೃಷ್ಣ ಎಷ್ಟೊಂದೆಲ್ಲ ಉದಾಹರಣೆಗಳು ಹೇಳ್ತಾನೆ ಅವನ ಒಂದು ಶ್ಲೋಕಗಳಿಂದ. ಮುಂದಿನ ಶ್ಲೋಕದಲ್ಲಿ ಕೃಷ್ಣ ಏನ್ ಹೇಳ್ತಾನೆ, ಬಟ್ ಈ ಮಹಾತ್ಮರು ಎಂತ ಒಂದು ಕಾರ್ಯ ಮಾಡ್ತಾರೆ, ಹೆಂಗೆ ಮಹಾತ್ಮ ಆಗೋದು ಹೇಗೆ, ಹೇಗೆ ಗ್ರೇಟ್ ಹೇಗಾಗೋದು ಹೇಳಿ. ಒಂದು ಕತೆ ಇದೆಯಂತೆ ಆಕ್ಚುಲಿ, ನೀತಿ ಕಥೆದಲ್ಲಿ ಒಂದ್ ಬರುತ್ತೆ. ಒಬ್ಬ ವ್ಯಕ್ತಿ ಇದ್ದಂತೆ, ಅವನು ಜಾಬ್ ಹುಡುಕ್ತಾ ಇದ್ದಾನಂತ. ಅವ್ನ್ಗೆ ಏನ್ ಕೋರಿಕೆ, ಅವ್ನ್ಗೆ ಒಂದೇ ಕೋರಿಕೆ ಅಂತ, ನಾನು ಯಾವ್ದಾದ್ರು ಗ್ರೇಟ್ ವ್ಯಕ್ತಿಗೆ ನಾನು ಸೇವೆ ಮಾಡ್ಬೇಕು, ದೊಡ್ಡ ವ್ಯಕ್ತಿಗೆ ನಾನು ಸೇವೆ ಮಾಡ್ಬೇಕು ಅಂತ. ಸರಿ, ಅವನು ಊರಲ್ಲಿರೋ ಅಂತ ಒಂದ್ ದೊಡ್ಡ ವಿಲೇಜರ್ ಇರ್ತಾನಲ್ಲ, ಒಂದು ಪಂಚಾಯತ್ ಓನರ್ ಇರ್ತಾನಲ್ಲ, ಪಂಚಾಯತ್ ಹೆಡ್, ಅವನ ಹತ್ರ ಬಂದ್ಬಿಟ್ಟು ಕೆಲ್ಸ ಕೇಳ್ಕೊತಾನಂತೆ, ನನ್ಗೊಂದ್ ಕೆಲ್ಸ ಕೊಡಿ, ಒಂದ್ ಒಳ್ಳೆ ಕೆಲ್ಸ, ನಾನು ಚೆನ್ನಾಗಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂತ. ಸರಿ ಆಯ್ತು ಬಾ ಅಂತ ಕೆಲ್ಸಕ್ಕೆ ತಗೊಂತಾರಂತೆ. ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾನಂತೆ. ಒಂದಿನ ನೋಡ್ತಾನಂತೆ, ಆ ಪಂಚಾಯತ್ ಹೆಡ್ ಮನೆಗೆ ಒಂದ್ ದೊಡ್ಡ ಮೇಯರ್ ಬರ್ತಾನಂತೆ. ಸರಿ, ಅವ್ರನ್ನ ಅತಿಥಿ ಸತ್ಕಾರ ಮಾಡ್ತಾನೆ, ಅವನಿಗೆಲ್ಲ ಏನಾದ್ರು ಚೆನ್ನಾಗಿ ಸತ್ಕಾರ ಮಾಡ್ಬಿಟ್ಟು ಊಟ ತಿಂಡಿ ಎಲ್ಲ ಕೊಟ್ಟು ಗಿಫ್ಟ್ಸ್ ಎಲ್ಲ ಕೊಟ್ಬಿಟ್ಟು ಕಳಿಸ್ತಾನೆ. ಸೊ ಈ ಈ ವ್ಯಕ್ತಿ ಏನಿದಾನೋ ಇವನ್ ಬಂದ್ಬಿಟ್ಟು ಕೇಳ್ತಾನಂತೆ, ಅರೆ ಸರ್ ಈ ತರ ನಿನ್ನ ನೋಡ್ದೆ, ಯಾವ್ದೋ ದೊಡ್ಡ ವ್ಯಕ್ತಿ ಬಂದಿದ್ರು ನಿಮ್ಮ ಮನೆಗೆ, ಯಾರವರು ಅಂತ ಈ ತರ ಹೇಳ್ತಾರೆ. ಅವ್ರು ದೊಡ್ಡ ನಮ್ಮ ದೇಶನ ನೋಡ್ಕೊಳ್ಳೋ ಕೆಲಸ ಮಾಡುವಂತ ದೊಡ್ಡ ನೇತಾ ಅವರು. ಸೊ ಅವ್ರು ಬಂದಿದ್ರು. ಅವ್ರು ನಿಮ್ಗಿಂತ ದೊಡ್ಡವರು, ಅವ್ರು ನಿಮ್ಗಿಂತ ಗ್ರೇಟ್ ಅವರು. ಹೌದು, ನನ್ಕಿಂತ ತುಂಬಾ ದೊಡ್ಡ ವ್ಯಕ್ತಿ ಅವರು. ಹಾಗಾದ್ರೆ ನಾನು ಅವ್ರ ಕೆಳಗಡೆ ಕೆಲಸ ಮಾಡಕ್ ಇಷ್ಟಪಡ್ತೀನಿ, ನಂಗೆ ದಯವಿಟ್ಟು ಅವ್ರ ಕೆಳಗಡೆ ಒಂದ್ ಕೆಲಸ ಕೊಡ್ಸ್ಕೊಂಡು ನಾನು ದೊಡ್ಡ ವ್ಯಕ್ತಿ ಕೆಳಗಡೆ ಕೆಲಸ ಮಾಡ್ಬೇಕಂತ ನಂಗೆ ತುಂಬಾ ಆಸೆ ಇದೆ. ಸರಿ, ಅವ್ನು ಇಷ್ಟು ವರ್ಷ ಕೆಲಸ ತುಂಬಾ ನಿಯತ್ತಾಗಿ ಮಾಡಿದ್ನಲ್ಲ ಅಂತ ಈ ವ್ಯಕ್ತಿ ತುಂಬಾ ಇಷ್ಟಪಟ್ಟು, ಸರಿ ಆಯ್ತು ನಾನು ನಿನ್ ಹೆಸರನ್ನ ಎಲ್ಲ ರೆಕಮೆಂಡ್ ಮಾಡ್ತೀನಿ ಅಂತ ಸರಿ ಅವನ್ ಕಡೆಗೆ ಕಳಿಸ್ತಾನೆ. ಸೊ ಮೇಯರ್ ಕೆಳಗಡೆ ಕೆಲಸ ಮಾಡಕ್ ಶುರು ಮಾಡ್ತಾನೆ. ಸರಿ, ಅಲ್ಲೊಂದಿನ ನೋಡ್ತಾನಂತೆ, ದೊಡ್ಡ ಮಿನಿಸ್ಟರ್ ಬರ್ತಾನಂತೆ, ಅವನ್ಕಿಂತ ಮೇಯರ್ಕಿಂತ ದೊಡ್ಡ ಪೋಸ್ಟ್ ಅಲ್ಲಿರೋ ವ್ಯಕ್ತಿ ಬರ್ತಾನೆ. ಸೊ ಇವ್ನು ನೋಡಿ ಆಶ್ಚರ್ಯ ಪಡ್ತಾನೆ, ಏನಪ್ಪ ಯಾರೋ ಬಂದಿದ್ದಾರೆ, ದೊಡ್ಡ ಡೈನಿಂಗ್ ಟೇಬಲ್ ಮೇಲೆ ಕೂತಿದ್ದಾರೆ, ಎಷ್ಟೊಂದು ಒಳ್ಳೆ ಬೆಳ್ಳಿ ತಟ್ಟೆಲೆಲ್ಲ ಬಡಿಸಿದ್ದಾರೆ, ಒಳ್ಳೆ ಎಲ್ಲ ನೌಕರ್ ಚಾಕರ್ ಎಲ್ಲ ಚೆನ್ನಾಗಿ ಗಾಳಿ ಬೀಸ್ತಿದ್ದಾರೆ, ಎಲ್ಲ ಸೇವೆ ಮಾಡ್ತಿದ್ದಾರೆ, ಏನ್ ನಡೀತಾ ಇದೆ, ಯಾವ ವ್ಯಕ್ತಿ ಇವನು ಅಂತ ಮತ್ತೆ ಅವನ ಹತ್ರ ಹೋಗ್ಬಿಟ್ಟು ಅವ್ರು ಕೇಳ್ತಾನೆ, ಸರ್ ಈ ತರ ಯಾರು ಬಂದಿದ್ರು ನಿಮ್ ಮನೆಗೆ ಇವತ್ತು, ಯಾರು ದೊಡ್ಡ ವ್ಯಕ್ತಿ ಬಂದಂಗಿದ್ದಾರೆ, ಯಾರು ಅವರು? ಹೌದೌದು, ಅವ್ರು ದೇಶನೇ ನೋಡ್ಕೊಳ್ಳೋ ಅಂತ ವ್ಯಕ್ತಿ ಅವರು, ತುಂಬಾ ದೊಡ್ಡ ನಾಯಕ ಅವರು, ಅವ್ರು ಎಷ್ಟೆಲ್ಲ ಕೆಲಸ ಮಾಡ್ತಾರೆ, ಎಷ್ಟೆಲ್ಲ ಜವಾಬ್ದಾರಿ ತಗೊಂತಾರೆ, ಎಷ್ಟೆಲ್ಲ ಜನರು ಸೇವೆ ಮಾಡ್ತಾರೆ, ತುಂಬಾ ದೊಡ್ಡ ವ್ಯಕ್ತಿ ಬಂದಿದ್ರು. ಹೌದು, ನಿಮ್ಗಿಂತ ತುಂಬಾ ದೊಡ್ಡ ವ್ಯಕ್ತಿನ? ಹೌದು, ನನ್ಕಿಂತ ತುಂಬಾ ದೊಡ್ಡ ವ್ಯಕ್ತಿ. ಆಗ ನಾನು ದಯವಿಟ್ಟು ನಂಗೆ ಅವ್ರ ಕಡೆ ಒಂದ್ ಕೆಲಸ ಮಾಡ್ಕೊಡ್ತೇನೆ, ನಂಗೆ ಅವಕಾಶ ಮಾಡ್ಕೊಡು, ನಾನು ಅವ್ರ ಕಡೆ ಕೆಲಸ ಮಾಡಕ್ ಇಷ್ಟಪಡ್ತೀನಿ. ಸರಿ ಆಯ್ತು ಅಂತ ಮತ್ತೆ ಹಿಂಗಿರು ತುಂಬಾ ಸ್ಮಾರ್ಟ್ ವರ್ಕರ್ ಇವನು, ನಾನು ಅವ್ರಿಗೆ ರೆಕಮೆಂಡ್ ಮಾಡಿದ್ರೆ ನನಗೆ ತುಂಬಾ ಒಳ್ಳೆ ಹೆಸರು ಬರುತ್ತೆ ಅಂತ ಇವನೇನ್ ಮಾಡ್ತಾನೆ ಮೇಯರ್, ಅವನಿಗೆ ರೆಕಮೆಂಡ್ ಮಾಡ್ತಾನೆ. ಸರಿ, ಅವ್ನು ಹೋಗ್ಬಿಟ್ಟು ಫೈನಲಿ ಅವನು ಕೆಲಸ ಮಾಡಕ್ ಶುರು ಮಾಡ್ತಾನೆ. ಒಂದಿನ ಏನಾಗತ್ತೆ, ಆ ವ್ಯಕ್ತಿ ಕೆಲಸ ಮಾಡ್ತಾ ಮಾಡ್ತಾ ಅಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಅವನ್ ದೊಡ್ಡ ಸಾಧು ಬರ್ತಾರ ಅವನು. ಸಾಧು ಬಂದ್ಬಿಟ್ಟು ಸಾಧು ಸತ್ಕಾರ ಮಾಡ್ತಾರೆ. ಸಾಧು ಹತ್ರ ಹೋಗ್ಬಿಟ್ಟು ಇವ್ರು ಕನ್ಸಲ್ಟ್ ಮಾಡ್ತಾರೆ, ದೊಡ್ಡ ನೇತ, ಬಟ್ ನಾನು ಹೆಂಗ್ ರಾಜಕಾರಣಿ ಮಾಡ್ಬೇಕು, ಯಾವ ತರ ಪ್ರಜೆಗಳನ್ನ ನೋಡ್ಕೋಬೇಕು, ಹೆಂಗೆ ಎಲ್ಲ ನಡ್ಸ್ಬೇಕು ಅಂತ. ಸಾಧು ಎಲ್ಲ ಶಾಸ್ತ್ರ ಎಲ್ಲ ಓದ್ ತಿಳ್ಕೊಂಡಿರೋ ವ್ಯಕ್ತಿ, ಅವ್ರ ಶಾಸ್ತ್ರದಿಂದ ಎಲ್ಲ ನಾಲೆಜ್ ಹೇಳ್ತಾರೆ. ಓ, ಈ ವ್ಯಕ್ತಿ ತುಂಬಾ ಸರ್ಪ್ರೈಸ್ ಆಗತ್ತೆ, ಏನಪ್ಪಾ ಇದು, ಇವ್ರು ವೇಷಭೂಷ ನೋಡ್ರೆ ಸಿಂಪಲ್ ಆಗಿದೆ, ಸಿಂಪಲ್ ವೇಷಭೂಷ ಇದೆ, ಅಂತದ್ರಲ್ಲಿ ಇಂಥ ದೊಡ್ಡ ವ್ಯಕ್ತಿ ಅಂತವ್ರಿಗೆ ನಮಸ್ಕಾರ ಮಾಡ್ತಿದ್ದಾರೆ, ಅವ್ರ ಹತ್ರ ಸಲಹೆ ಕೇಳ್ತಿದ್ದಾರೆ, ಯಾರಪ್ಪ ಇವ್ರು ಅಂತ ಕೇಳ್ತಾರೆ. ಅವ್ರು ಮತ್ತೆ ಅದೇ ತರ ಪ್ರಶ್ನೆ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ಅವ್ರು ತುಂಬಾ ದೊಡ್ಡ ಸಾಧು ಅವರು, ಸಾಧು ಸೇವೆ ಮಾಡಿದ್ರೆ ನಮ್ಗೆ ಭಗವಂತನೇ ಸಿಗ್ತಾನೆ ಅಂತ ಹೇಳ್ತಾರೆ. ಅಯ್ಯೋ ಹೌದಾ, ಸಾಧು ಸೇವೆ ಮಾಡಿದ್ರೆ ನಂಗೆ ಅವಕಾಶ ಮಾಡ್ಕೊಡಿ ದಯವಿಟ್ಟು ಅಂತ ಕೇಳ್ಕೊತಾನೆ. ಸರಿ ಆಯ್ತು ಅಂತ ಸಾಧುಗೆ ರೆಕಮೆಂಡ್ ಮಾಡ್ತಾನೆ. ಸಾಧು ಹೇಳ್ತಾನೆ, ಇಲ್ಲಪ್ಪ ನನ್ಗೆ ಯಾವ ಸೇವಕನೂ ಬೇಕಾಗಿಲ್ಲ, ನಾನೇ ಒಂದ್ ದೊಡ್ಡ ಸೇವಕ, ನಾನೇ ಒಂದ್ ದೊಡ್ಡ ಸೇವಕ, ನನ್ಗೆ ಯಾಕೆ ಸೇವಕ ಬೇಕು, ನೀನ್ ಒಂದ್ ಕೆಲಸ ಮಾಡು, ನೀನ್ ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇಲ್ಲಿ ಸೇವೆ ಮಾಡು, ನಾನು ಇಲ್ಲಿ ರೆಕಮೆಂಡ್ ಮಾಡ್ತೀನಿ ಎಲ್ಲ ಅಲ್ಲೆಲ್ಲ ಪೂಜಾರಿಗಳಿಗೆ, ನೀನ್ ಅಲ್ಲಿ ಹೋಗಿ ಸೇವೆ ಮಾಡು. ಸರಿ, ಅಲ್ಲಿ ಹೋಗಿ ಸೇವೆ ಮಾಡ್ತಾನಂತೆ, ದೇವಸ್ಥಾನಕ್ಕೆ ಹೋಗ್ತಾನಂತ. ಅದ್ ನೋಡಿದ್ರೆ ದೇವಸ್ಥಾನ ಮುಚ್ಚಿಬಿಟ್ಟಿದೆ ಅಂತೆ ಬಾಗ್ಲು, ರಾತ್ರಿ ಆಗ್ಬಿಟ್ಟಿದೆ ಹೋದಾಗ. ಸರಿ, ಏನ್ ಮಾಡ್ಬೇಕು ಅರ್ಥ ಆಗಿಲ್ಲ. ಓ, ಯಾರೋ ದೊಡ್ಡ ವ್ಯಕ್ತಿ ಇದಾರಪ್ಪ, ಈ ದೇವಸ್ಥಾನದಲ್ಲಿ ನಾನು ಸೇವೆ ಮಾಡಿದ್ರೆ ನಾನು ತುಂಬಾ ದೊಡ್ಡ ವ್ಯಕ್ತಿ ಆಗ್ತೀನಿ ಅಂತ ಪಾಪ ಆಸೆಯಿಂದ ಬರ್ತಾನೆ. ಆಸೆಯಿಂದ ಬರ್ತಾನೆ. ಅಲ್ಲಿ ನೋಡ್ರೆ ಎಲ್ಲ ಬಾಗ್ಲು ಮುಚ್ಚಿದೆ. ಸರಿ, ಪೂಜಾರಿಗಳು ಯಾರು ಇಲ್ಲ ಅಲ್ಲಿ. ಸರಿ, ರಾತ್ರಿ ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ ಅಂತ ಅಲ್ಲೇ ಹೊರಗಡೆ ಮಲ್ಕೋತಾನೆ. ಸರಿ, ಬೆಳಿಗ್ಗೆದ್ ನೋಡಿದ್ರೆ ಅವನ ಮೇಲೆ ಒಂದು ಬೆಡ್ಶೀಟ್, ಒಂದ್ ಚಾದರ್ ತರ ಹೊದಿಗೆ ಯಾರೋ ಹೊದ್ಸಿದಾರಂತೆ. ಎಲ್ಲ ಬೆಳಗ್ಗೆ ಬಂದ್ಬಿಟ್ಟು ನೋಡ್ತಾರಂತೆ, ಏನಿದು, ಯಾವ ವ್ಯಕ್ತಿ ಇವನು, ನೋಡಿದ್ರೆ ಈ ಚಾದರ್ ನೋಡಿದ್ರೆ ಭಗವಂತನ್ ಏರ್ಸಿರೋ ಚಾದರ್ ತರ ಇದೆಯಲ್ಲ, ಇದು ಬೆಡ್ಶೀಟ್ ತರ ಇದೆಯಲ್ಲ, ಎಲ್ಲಿಂದ ಬಂತು ಇವನಿಗೆ, ಇವ್ನ್ ಯಾರೋ ಕಳ್ಳನ, ಕಳ್ತನ ಏನಾರು ಮಾಡಿದಾನ ಅಂತ ಬಂದು ಎಲ್ಲ ಚೆಕ್ ಮಾಡ್ತಾರಂತೆ. ನೋಡಿದ್ರೆ ಭಗವಂತನ ಇದು ಆಲ್ಟರ್ ಏನಿದೆ ಎಲ್ಲ ಪೂಜೆ ಮನೆ ಬಂದಿದೆ, ಕ್ಲೋಸ್ ಇದೆ, ಲಾಕ್ ಎಲ್ಲ ಹಂಗೆ ಇದೆ, ಏನು ಇವನೇನು ಅಲ್ಲಾಡ್ಸಿಲ್ಲ, ಏನು ಮಾಡಿಲ್ಲ.
ತುಂಬಾ ಎಲ್ರು ಆಶ್ಚರ್ಯ ಪಡ್ತಾರೆ ಅಂತ, ಏನಪ್ಪಾ ಇದು ಇವನ್ಗೋಸ್ಕರ ಆಗ ಎಲ್ಲಾ ಪೂಜಾರಿಗಳು ಮಾತಾಡ್ಕೊಂತಾರೆ, ಓ ಈ ವ್ಯಕ್ತಿಗೋಸ್ಕರ ಭಗವಂತನೇ ಹೊರಗಡೆ ಬಂದ್ಬಿಟ್ಟು ಅವನಿಗೆ ಏರ್ಸಿರೋಂತ ಒಂದ್ ವಸ್ತ್ರನ ತಂದ್ಬಿಟ್ಟು ಇವನ್ ಮೇಲೆ ಹೊತ್ಸಿದ್ದಾರೆ, ಎಂತ ಗ್ರೇಟ್ ವ್ಯಕ್ತಿ ಇವನು ಅಂತ ಎಲ್ಲಾ ಪೂಜಾರಿಗಳು ಮಾಡ್ಕೊಂಡು, ಸರಿ ನಾಳೆಯಿಂದ ಇವನಿಗೆ ಭಗವಂತನ ಡೈರೆಕ್ಟ್ ಸರ್ವಿಸ್ ಕೊಟ್ಬೋಣ ಅಂತ ಎಲ್ಲ ಡಿಸ್ಕಸ್ ಮಾಡ್ಕೊಂಡು, ಸೊ ನೆಕ್ಸ್ಟ್ ಡೇ ಅವನಿಗೆ ಪೂಜಾರಿ ಸರ್ವಿಸ್ ಡೈರೆಕ್ಟ್ ಡಿಟಿ ಹತ್ರ, ವಿಗ್ರಹ ಹತ್ರ ಸೇವೆ ಕೊಡ್ತಾನ. ಸೊ ಅವತ್ತಿಂದ ಅವನು ವಿಗ್ರಹ ಸೇವೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಸೊ ಆತರ ಅವನ್ ಎಲ್ಲಿಂದ ಶುರು ಮಾಡ್ಕೊಂಡ, ಒಂದು ಚಿಕ್ಕ ಹಳ್ಳಿಯಿಂದ, ಒಂದು ಆ ಹಳ್ಳಿಯ ಒಂದ್ ನೇತಾಯಿಂದ, ಆಮೇಲೆ ದೇಶದ ಒಂದ್ ನೇತ, ಅದಾದ್ಮೇಲೆ ಇನ್ನೊಂದ್ ದೊಡ್ಡ ನೇತ, ಆಮೇಲೆ ಆ ನೇತ ಸಾಧು ಕಳ್ಸಿ ಸಾಧು ಅಂದ್ಬಿಟ್ಟು ಭಗವಂತನ ಹತ್ರ ಸೇರ್ಸಿದ. ಕೊನೆಗೆ ಏನಾದ ಅವನು? ದೊಡ್ಡ ವ್ಯಕ್ತಿ ಆದ ಅವನು ಅಲ್ವಾ? ಎಲ್ಲರೂ ಜಯ ಜಯಕಾರ ಮಾಡ್ತಿದ್ದಾರೆ, ಎಲ್ಲರೂ ವಾ ವಾ ವಾ, ಇಂಥ ದೊಡ್ಡ ಭಗವಂತನೇ ಇವನ್ಗೋಸ್ಕರ ಬಂದಿ ಏನು ಹೊದಿಗೆ ಹೊದಿಸಿರೋ ವ್ಯಕ್ತಿ ಎಷ್ಟು ಗ್ರೇಟ್ ಇವನು ಅಲ್ವಾ? ಸೊ ಹಂಗೆ ಮಹಾತ್ಮ ಆಗ್ಬೇಕು ಅಂದ್ರೆ ನಾವು ದೊಡ್ಡ ಕಾರ್ಯ ಮಾಡ್ಬೇಕು, ಒಂದ್ ದೊಡ್ಡವ್ರ ಸೇವೆ ಮಾಡ್ಬೇಕು ಅಲ್ವಾ? ಗ್ರೇಟ್ ವ್ಯಕ್ತಿ ಸೇವೆ ಮಾಡಿದ್ರೆ ನಾವೇ ಗ್ರೇಟ್ ಆಗ್ಬಿಡ್ತೀವಿ, ಹೌದು ತಾನೆ? ಸೊ ನಾವು ಅದರ್ವೈಸ್ ಗ್ರೇಟ್ ಆಗ್ ಸಾಧ್ಯ ಇಲ್ಲ. ನಾವು ಗ್ರೇಟ್ ಆಗ್ಬೇಕು ಅಂದ್ರೆ ಗ್ರೇಟ್ ವ್ಯಕ್ತಿ ಸೇವೆ ಮಾಡ್ಬೇಕು. ಸೊ ಅದು ಈ ಒಂದ್ ನೀತಿ ಕಥೆಯಲ್ಲಿ ಹೇಳ್ತಾರೆ. ಅಂಡ್ ಕೃಷ್ಣ ಅದಕ್ಕೆ ಏನ್ ಹೇಳ್ತಾನೆ ನೋಡಿ, ಹೆಂಗೆ ಗ್ರೇಟ್ ಆಗೋದು ಅಂದ್ರೆ ಅದಕ್ಕೊಂದು ಸತತಂ ಕೀರ್ತಯಂತೋ ಮಾಂ ಯತಂತಶ್ಚ ದೃಢವ್ರತಾಃ ನಮಸ್ಯಂತಶ್ಚ ಮಾಂ ಭಕ್ತ್ಯಾ ನಿತ್ಯಯುಕ್ತ ಉಪಾಸತೆ. ಸೊ ಭಗವಂತನ ಕೀರ್ತನೆ ಮಾಡೋದು, ಭಗವಂತನ ಗುಣಗಾನ ಮಾಡೋದು, ಭಗವಂತನ ಗ್ರೇಟ್ ಕಾರ್ಯಗಳ ಬಗ್ಗೆ ಚರ್ಚೆ ಮಾಡೋದು ಅಲ್ವಾ? ನಾವು ಗ್ರೇಟ್ ಆಕ್ಟಿವಿಟೀಸ್ ಮಾಡಿರೋ ವ್ಯಕ್ತಿಗಳ ಬಗ್ಗೆ ನಾವ್ ಎಷ್ಟು ಹೊಗಳ್ತೀವಿ ಅಲ್ವಾ? ಸ್ಪೇಸ್ ಕ್ರಾಫ್ಟ್ ಈ ಸಾರಿ ನೋಡ್ರಿ, ನಾವು ಮೂನ್ ಮುಟ್ಟಿದ್ವಿ, ಮಾರ್ಸ್ ಮುಟ್ಟಿದ್ವಿ, ಅಲ್ಲಿಗೆ ಹೋದ್ವಿ, ಇಲ್ಲಿಗೆ ಹೋದ್ವಿ ಅಲ್ವಾ? ನಮ್ ಈ ಸಾರಿ ಗವರ್ಮೆಂಟ್ ಈ ತರ ಮಾಡ್ತು, ಆ ನೇತ ಈ ತರ ಮಾಡಿದಾನೆ, ಈ ತರ ಒಂದ್ ದೊಡ್ಡ ಹೈದರಾಬಾದ್ ಅಲ್ಲಿ ಒಂದ್ ದೊಡ್ಡ ಹೈಟೆಕ್ ಸಿಟಿ ಡೆವಲಪ್ ಆಯ್ತು ಅಲ್ವಾ? ಎಲ್ಲ ಹೌಸಿಂಗ್ ಡೆವಲಪ್ಮೆಂಟ್ಗೆಲ್ಲ ಸಪೋರ್ಟ್ ಮಾಡ್ತಾ ಇದೆ ಗವರ್ಮೆಂಟ್. ನಾವು ಎಷ್ಟೆಷ್ಟು ದೊಡ್ಡ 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 ಗುಣಗಾನ ಮಾಡ್ತೀವಿ ಅಲ್ವಾ? ನಾವು ಆರ್ಡಿನರಿ ಪೀಪಲ್ ಮಾಡಿರೋಂಥ ಕಾರ್ಯಗಳು. ಈ ತರ ಕೃಷ್ಣ ಭಗವಂತ ಎಷ್ಟು ಗ್ರೇಟ್ ಕಾರ್ಯ ಮಾಡ್ತಾನೆ, ಎಷ್ಟು ದೊಡ್ಡ ಸೃಷ್ಟಿ ನಿರ್ಮಾಣ ಮಾಡಿದಾನೆ, ಎಷ್ಟು ದೊಡ್ಡ ಈ ಎಲ್ಲ ಇವರೆಲ್ಲ ಅಚೀವ್ಮೆಂಟ್ಸ್ ಆಕ್ಚುಲಿ ಮೂಲ ಕಾರಣ ಯಾರು? ನಮ್ಮ ಏನ್ ಬುದ್ಧಿಶಕ್ತಿ ಇದೆಯೋ, ನಮ್ ಏನ್ ಕ್ರಿಯೇಟಿವಿಟಿ ಇದೆಯೋ, ಇದಕ್ಕೆಲ್ಲ ಕಾರಣ ಭಗವಂತ ಅಲ್ವಾ, ಸೃಷ್ಟಿಕರ್ತ ನಾಯಕ. ಸೊ ಅವನ ಗ್ರೇಟ್ ಗುಣಗಳನ್ನ ನಾವು ಮಾಡಿದ್ರೆ ನಮ್ಗೆ ಇನ್ನೂ ಸಾಕಷ್ಟು ತೃಪ್ತಿ ಸಿಗತ್ತೆ ಒಳಗಡೆ ಮನ್ಸಿಗೆ ಅಲ್ವಾ? ಸೊ ನನ್ನ ಕೀರ್ತನೆಯನ್ನು ಮಾಡುತ್ತಾ ದೃಢ ಸಂಕಲ್ಪದಿಂದ ಪ್ರಯತ್ನವನ್ನು ಮಾಡ್ಬೇಕು. ದೃಢ ಸಂಕಲ್ಪ ಇಂದ ನಮಗೂ ಡಿಸಾರ್ಟನ್ ಆಗ್ಬಾರ್ದು. ಅಯ್ಯೋ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೇನಪ್ಪ, ನನಗೇನು ರುಚಿ ಸಿಗ್ತಾ ಇಲ್ಲ, ನನಗೇನು ಭಗವಂತ ದರ್ಶನ ಕೊಟ್ಟಿಲ್ಲ, ನನಗೇನು ಅನ್ಸ್ತಾನೆ ಇಲ್ಲ ಈ ಭಕ್ತಿದಲ್ಲಿ, ಏನೋ ನಾನ್ ಸರಿ ಮಾಡ್ತೀನೋ ಇಲ್ವೋ ಅಂತ ನಾವು ಸಂದೇಹ ಪಡಕ್ ಹೋಗ್ಬಾರ್ದು. ಯಾವಾಗ ಒಂದ್ ಒಳ್ಳೆ ಎಕ್ಸಾಕ್ಟ್ ಪರ್ಫೆಕ್ಟ್ ಸೊಲ್ಯೂಷನ್ ನಮ್ಗೆ ದೊರಕಿಂದು, ಕರೆಕ್ಟ್ ದಾರಿ ನಮ್ಗೆ ಗ್ರೇಟ್ ವ್ಯಕ್ತಿಗಳು ನೋಡಿ ಕಲ್ತ್ಕೊಂಡ್ವು ತಿಳ್ಕೊಂಡ್ವು, ಜಸ್ಟ್ ಅದನ್ನ ಮಾಡ್ತಾ ಹೋಗ್ಬೇಕಷ್ಟೆ. ಒಂದ್ ತಪಸ್ಸೆ ತರ ನಾವು ಜೀವನ ಪರ್ಯಂತ ಮಾಡ್ತಾ ಹೋಗ್ಬೇಕು ದೃಢ ಸಂಕಲ್ಪದಿಂದ ಅಂತ ಹೇಳ್ತಾ ಇದಾರೆ ಕೃಷ್ಣ. ಡಿಟರ್ಮಿನೇಷನ್ ಇಂದ ಸಾಧಿಸ್ಬೇಕು. ಗ್ಯಾರಂಟಿ ಕೃಷ್ಣ ನಮ್ಗೆ ಒಲ್ದೇ ಒಲಿತಾನೆ. ಅವನ ಭಕ್ತಿ, ಅವನ ಕೃಪೆ ಅನ್ನೋದು ನಮ್ಮೇಲೆ ಸಲ್ಲೇ ಸಲ್ಲತ್ತೆ.
ನನಗೆ ನಮಸ್ಕಾರವನ್ನು ಮಾಡುತ್ತಾ ಈ ಮಹಾತ್ಮರು ಸತತವಾಗಿ ಭಕ್ತಿಯಿಂದ ನನ್ನನ್ನು ಪೂಜಿಸುತ್ತಾರೆ. ಅದೇ ನಾವು ಕೃಷ್ಣ ಭಕ್ತಿದಲ್ಲಿ ಮಾಡ್ತಾ ಇರೋದು. ನಾವು ಕೃಷ್ಣ ಪ್ರಜ್ಞೆದಲ್ಲಿ ಏನ್ ಮಾಡ್ತಾ ಇದೀವಿ? ಪ್ರತಿನಿತ್ಯ ನಾವು ಮಂಗಳಾರತಿ ದರ್ಶನ ತಗೊಳ್ಳೋದು, ಹರೇ ಕೃಷ್ಣ ಮಹಾಮಂತ್ರ ಜಪ 16 ಮಾಲೆ ಮಾಡೋದು, ಭಕ್ತರ ಸಾಂಗತ್ಯ ಅವಾಗವಾಗ ಯಾವಾಗ ಯಾವಾಗ ಚಾನ್ಸ್ ಸಿಗುತ್ತೋ ಅವಾಗ ಭಕ್ತರ ಸಾಂಗತ್ಯ ನಾವು ಪಡೆಯೋದಿಕ್ಕೆ ಹಾತೊರಿಬೇಕಂತ. ಯಾವುದೇ ಕಾರಣಕ್ಕೂ ಭಕ್ತರ ಸಾಂಗತ್ಯನ ನಾವು ಸಾಧಾರಣ ಅನ್ಕೋಬಾರ್ದು. ಅಸಾಧಾರಣ ಅದು, ತುಂಬಾ ಅಪರೂಪ, ಅದು ರೇರ್, ಅದು ನಿಜ ಅಂತ. ನನ್ನ ಫೋನು ಇದೇ ಟೈಮಿಗೆ ರಿಂಗ್ ಆಗ್ತಾ ಇದೆ. ತುಂಬಾ ಅದು ರೇರ್, ಅದು ಈ ಎಲ್ಲೂ ಜಗತ್ತಲ್ಲಿ ಸಿಗಲ್ಲ, ಅದು ಎಲ್ಲೂ ಸಿಗಲ್ಲ. ನೀವು ಜಸ್ಟ್ ಆಚೆ ಹೋಗಿ ಜಸ್ಟ್ ಎಲ್ಲ ಭೌತಿಕವಾಗಿ ನಡೀತಾ ಇರತ್ತಷ್ಟೇ. ಏನ್ ನಡೀತಾ ಇದೆ, ಎಲ್ಲರೂ ಆ ಒಂದು ರ್ಯಾಟ್ ರೇಸ್ ಅಲ್ಲಿ ಹೋಗ್ತಾ ಇರ್ತಾರೆ ಅಷ್ಟೇ. ಬೆಳಿಗ್ಗೆ ಏಳ್ಬೇಕು, ಆಫೀಸ್ಗೆ ಹೋಗ್ಬೇಕು, ಡಬ್ಬ ಕಟ್ಕೋಬೇಕು, ಓಡ್ಬೇಕು, ದುಡಿಮೆ ಮಾಡ್ಬೇಕು, ರಾತ್ರಿ ಬರ್ಬೇಕು ಅಷ್ಟೇ. ಇಷ್ಟೇ ಅಲ್ಲ ಜೀವನ. ಇದೊಂದು ತಾತ್ಕಾಲಿಕ ಜೀವನ. ಇದಕ್ಕೆ ಇಷ್ಟೆಲ್ಲ ನಾವು ಸೀರಿಯಸ್ ಆಗಿ ಗಂಭೀರವಾಗಿ ಪ್ರಯತ್ನ ಆಗ್ತೀವಿ. ಬಟ್ ನಿಜವಾದ ಬ್ಯೂಟಿಫುಲ್ ಲೈಫ್ ಅಂದ್ರೆ ಡಿವೋಷನಲ್ ಸರ್ವಿಸ್ ಅಲ್ವಾ? ಭಕ್ತಿ ಸೇವೆ ಮಾಡೋದಕ್ಕೆ ನಮ್ಗೊಂದು ಅವಕಾಶ ಮಾಡ್ಕೊಟ್ಟಿದ್ದಾನೆ ಭಗವಂತ ಈ ಜನ್ಮದಲ್ಲಿ, ಕರೆಕ್ಟಾ? ಸೊ ಆತರ ಮಾಡಿದಾಗ ನಾವ್ ಏನಾಗ್ತೀವಿ, ಆಟೋಮ್ಯಾಟಿಕಲಿ ಆ ಒಂದು ಮಹಾತ್ಮ ಅನ್ನೋ ಒಂದು ಟೈಟಲ್ ಏನಿದೆ, ಮಹಾತ್ಮನ ಪದವಿ ಏನಿದೆ, ಅದು ಯಾರಿಗ್ ಬೇಕಾದ್ರೂ ಅನ್ವಯಿಸುತ್ತೆ. ಎಂತ ವ್ಯಕ್ತಿ ಭಗವಂತನ ಕೀರ್ತನೆ ಮಾಡ್ತಾನೋ, ದೃಢ ಸಂಕಲ್ಪದಿಂದ ಭಗವಂತನ ಪ್ರಯತ್ನ ಮಾಡ್ತಾನೋ, ಅವನ ಒಂದು ಆಶ್ರಯ ಪಡೆಯೋದಿಕ್ಕೆ, ಅವನ ಒಂದು ಪ್ರತಿನಿಧಿಯ ಒಂದು ಆಶ್ರಯ ಸಿಗೋದಿಕ್ಕೆ, ಅಂತ ವ್ಯಕ್ತಿ ಮಹಾತ್ಮನಾಗ್ತಾನೆ. ಯಾಕಂದ್ರೆ ಅವನು ಸತತವಾಗಿ ಭಕ್ತಿ ಸೇವೆದಲ್ಲಿ ಅವನು ಎಂಗೇಜ್ ಆಗಿರ್ತಾನೆ. ಅದಕ್ಕೆ ಕೃಷ್ಣ ಹೇಳುದು ಸತತಂ ಕೀರ್ತಯಂತಮ್ಮ, ಯಾವಾಗ್ಲೂ ಸದಾ, ಅವಾಗವಾಗ ಸ್ವಲ್ಪ ಕಾಲ, ಅರ್ಧ ಗಂಟೆ, ಒಂದ್ ಗಂಟೆ ಅದ್ ಸಾಕಾಗೋದಿಲ್ಲ. ಆ ಒಂದ್ ಗಂಟೆ ನಾವ್ ಏನು ರುಚಿ ಅನ್ಭವಿಸಕ್ ಆಗೋದಿಲ್ಲ ಅಲ್ವಾ? ನಾವ್ ಕೇಳ್ತಾ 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 ಇದ್ರೆ ಒಳ್ಳೆ ಹಾಡನ್ನ ಕೇಳ್ತಾ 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 ಅದ್ರಲ್ಲಿ ಎಂಜಾಯ್ ಮಾಡ್ತೀವಿ. ಹಂಗೆ ಕೃಷ್ಣನ್ ಭಕ್ತಿ ಮಾಡ್ತಾ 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 ಎಂಜಾಯ್ಮೆಂಟ್ ಬರುತ್ತೆ ನಮ್ಗೆ, ಒಂದ್ ರುಚಿ ಬರುತ್ತೆ ನಮ್ಗೆ, ಸಂತೋಷ ಸಿಗತ್ತೆ ನಮ್ಗೆ ಒಳಗಡೆಯಿಂದ ಅಲ್ವಾ? ಯಾವ ಸಂತೋಷಕ್ಕೆ ನಾವು ಹಾತೊರಿತಾ ಇದೀವೋ ಆ ಸಂತೋಷ ನಮ್ಗೆ ಓನ್ಲಿ ಭಕ್ತಿ ಸೇವೆದಲ್ಲಿ ಸಿಗತ್ತೆ. ಯಾಕಂದ್ರೆ ಎಲ್ಲ ಆನಂದ ಇರೋ ತುಂಬಿರುವಂತ ವ್ಯಕ್ತಿ ಓನ್ಲಿ ಭಗವಂತ, ಕಂಪ್ಲೀಟ್ ಆತ್ಮಾರಾಮ, ಕಂಪ್ಲೀಟ್ಲಿ ಸೆಲ್ಫ್ ಸ್ಯಾಟಿಸ್ಫೈಡ್. ನನ್ ಹಿಂದ್ಗಡೆ ಇರೋ ಪೋಸ್ಟರ್ ಸ್ಕ್ರೀನ್ ಸೇವರ್ ನೋಡಿದ್ರೆ ನಿಮ್ಗೆ ರಾಧಾ ಮಾಧವ್ ಕಾಣಿಸ್ತಾರಲ್ವಾ? ಜಸ್ಟ್ ನೋಡಿ ಹೆಂಗಿದ್ದಾರೆ ಅವ್ರ ಫೋಟೋ, ಅವ್ರ ಮುಖ, ಅವರ ಒಂದು ದರ್ಶನ ಎಷ್ಟು ಫುಲ್ಫಿಲ್ಲಿಂಗ್ ಆಗಿ ಅನ್ಸುತ್ತೆ, ಎಷ್ಟು ಅಲ್ವಾ ತುಂಬ್ದಂಗ ಅನ್ಸುತ್ತೆ, ಹೃದಯ ತುಂಬತ್ತೆ. ನಾವ್ ಏನ್ ಈ ಪ್ರಪಂಚದಲ್ಲಿ ಎಲ್ಲ ಅರ್ಧಂಬರ್ಧ, ಎಲ್ಲ ಮೋಸ ಅಲ್ವಾ, ಸ್ವಲ್ಪ ಸ್ವಲ್ಪ ಸಿಗತ್ತೆ, ಚೂರ್ ಚೂರಲ್ಲಿ ಸಿಗತ್ತೆ ನಮ್ಗೆ. ಅಲ್ವಾ? ಪೂರ್ತಿಯಾಗಿ ಬೇಕು ನಮ್ಗೆ ಏನಾದ್ರು ಅಂದ್ರೆ ಆನಂದ, ಸುಖ, ಸಂತೋಷ, ನೆಮ್ಮದಿ ಓನ್ಲಿ ಈ ಒಂದ್ ಭಕ್ತಿ ಸೇವೆದಲ್ಲಿ ಸಿಗತ್ತೆ. ಅದಕ್ಕೆ ಕೃಷ್ಣ ಹೇಳುದು ಯಾವಾಗ್ಲೂ ಸತತಂ ಕೀರ್ತನೆ ಮಾಡು, ದೃಢ ಸಂಕಲ್ಪದಿಂದ ನಾನು ಭಕ್ತಿ ಮಾಡು, ನನ್ನ ನಮಸ್ಕಾರ ಮಾಡು. ಇದರಿಂದ ಗ್ಯಾರಂಟಿ ವ್ಯಕ್ತಿಗೆ ಭಗವಂತನ ಕೃಪೆ ಸಲದಲ್ಲಿ ಗ್ಯಾರಂಟಿ. ಇದು ಇವತ್ತಿನ ಶ್ಲೋಕ. ಅದರ ಏನಾದ್ರು ಪ್ರಶ್ನೆ ಇದ್ರೆ, ಏನಾದ್ರು ಅನಿಸಿಕೆ ಇದ್ರೆ ತಿಳಿಸ್ಬೋದು. ಹರೇ ಕೃಷ್ಣ.
ದಂಡ ಪ್ರಣಾಮ ಮಾತೆ, ದಂಡ ಪ್ರಣಾಮ. ಹರೇ ಕೃಷ್ಣ ಹರೇ ಕೃಷ್ಣ.
Hare Krishna Mataji.
ದಂಡ ಪ್ರಣಾಮ ಮಾತಾಜಿ.
Hare Krishna Mataji, Dandavat Pranam Mataji.
Krishna.